ತಾಲೂಕಿನ ನೇರುಗಳಲೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಯಲ್ಲಿ ಹಲವಷ್ಟು ಅಕ್ರಮವಾಗಿದೆ. ಅವೈಜ್ಞಾನಿಕ ಕೋರೆಗಳಿಂದಾಗಿ ವಾತಾವರಣ ಕಲುಷಿತಗೊಂಡು ಗ್ರಾಮದ ಶೇಕಡಾ ತೊಂಬತ್ತರಷ್ಟು ಮಂದಿಗೆ ಶ್ವಾಸಕೋಶದ ತೊಂದರೆ ಎದುರಾಗಿದೆ. ದಯವಿಟ್ಟು ಕಲ್ಲು ಗಣಿಗಾರಿಕೆ ನಿಲ್ಲಿಸಿ, ಇಲ್ಲವೇ ದಯಾಮರಣ ನೀಡಿ ಎಂದು ಹೊಸಹಳ್ಳಿ ಗ್ರಾಮಸ್ಥರು ವಿವಿಧ ಇಲಾಖಾಧಿಕಾರಿಗಳೆದುರು ಅಸಹಾಯಕ ಪರಿಸ್ಥಿತಿಯೊಂದಿಗೆ ಬೇಡಿಕೆ ಮುಂದಿಟ್ಟರು. ಈ ಭಾಗದಲ್ಲಿ ನಡೆಯುತ್ತಿರುವ ಕಲ್ಲು ಗಣಿಗಾರಿಕೆಗಳಿಂದ ಸಾರ್ವಜನಿಕ ಜನಜೀವನದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತಿದ್ದು, ಭಾರಿ ಸಮಸ್ಯೆ ಸೃಷ್ಟಿಯಾಗಿದೆ. ಅತಿ ಹೆಚ್ಚು ಭಾರದ ವಾಹನಗಳ ಸಂಚಾರದಿಂದ ರಸ್ತೆಗಳು ಗುಂಡಿಪಾಲಾಗಿದೆ. ಈ ಭಾಗದಲ್ಲಿ ಬದುಕು ದುಸ್ತರವಾಗಿದೆ ಎಂದು ಗ್ರಾಮಸ್ಥರು ಅಧಿಕಾರಿಗಳೆದುರು ಅಳಲು ತೋಡಿಕೊಂಡರು. ತಾಲೂಕು ತಹಸೀಲ್ದಾರ್ ಕೆಕೆ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ವಿವಿಧ ಇಲಾಖಾಧಿಕಾರಿಗಳ ಸಮ್ಮುಖದಲ್ಲಿ ಹೊಸಹಳ್ಳಿ ಗ್ರಾಮದಲ್ಲಿ ಆಯೋಜನೆಗೊಂಡಿದ್ದ ಸಭೆಯಲ್ಲಿ ಕಲ್ಲು ಗಣಿಗಾರಿಕೆಯ ಬಗ್ಗೆ ಗ್ರಾಮಸ್ಥರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ವ್ಯಾಪ್ತಿಯಲ್ಲಿ ಸುಮಾರು ಹದಿನೇಳು ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದು, ಇದರಲ್ಲಿ ಬಹುತೇಕ ಗಣಿಗಾರಿಕೆ ಅಕ್ರಮವಾಗಿದೆ. ಈ ಬಗ್ಗೆ ಹಲವು ವರ್ಷಗಳಿಂದ ಸಂಬಂಧಪಟ್ಟ ಇಲಾಖೆಗೆ ದೂರು ಸಲ್ಲಿಸಿದರೂ ಇಲ್ಲಿಯವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಅಕ್ರಮ ಗಣಿಗಾರಿಕೆ ನಡೆಸುವುದರೊಂದಿಗೆ ಇಲಾಖೆಗಳ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಗ್ರಾಮಸ್ಥರ ಯಾವುದೇ ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸುತ್ತಿಲ್ಲ ಎಂದು ಗ್ರಾಮಸ್ಥರಾದ ಭೋಜೇಗೌಡ ಆರೋಪಿಸಿದರು. ಸಭೆಯಲ್ಲಿ ಕೇಳಿಬಂದ ಆರೋಪಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ಪರಿಶೀಲನೆ ನಡೆಸಿ ಕಾನೂನನ್ವಯ ಕ್ರಮ ಕೈಗೊಳ್ಳಲಾಗುವುದೆಂದು ತಾಲೂಕು ತಹಸೀಲ್ದಾರ್ ಕೆಕೆ ಕೃಷ್ಣಮೂರ್ತಿ ತಿಳಿಸಿದರು. ಈ ಸಂದರ್ಭ ಈಗಲೇ ಗಣಿಗಾರಿಕೆ ನಡೆಯುತ್ತಿರುವ ಸ್ಥಳವನ್ನು ಪರಿಶೀಲನೆ ಮಾಡುವಂತೆ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಮಾಡಿದರು. ಗ್ರಾಮಸ್ಥರ ಕೋರಿಕೆಯಂತೆ ಎಲ್ಲ ಗಣಿಗಾರಿಕೆ ಸ್ಥಳವನ್ನು ಪರಿಶೀಲನೆ ಮಾಡಲಾಯಿತು. ಪರಿಶೀಲನೆ ವೇಳೆ ಕೆಲವೊಂದು ಗಣಿಗಾರಿಕೆ ನಿಯಮ ಉಲ್ಲಂಘಿಸುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬಂದಿತು. ಕೂಡಲೇ ಇವುಗಳ ದಾಖಲೆ ಪರಿಶೀಲಿಸಿ ನಿಯಮ ಬಾಹಿರವಾಗಿ ನಡೆಯುತ್ತಿರುವ ಗಣಿಗಾರಿಕೆಯನ್ನು ತಕ್ಷಣವೇ ನಿಲ್ಲಿಸುವಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ತಹಸೀಲ್ದಾರ್ ಕೃಷ್ಣಮೂರ್ತಿ ಆದೇಶಿಸಿದರು. ಬಾಕಿ ಉಳಿದ ಕೋರೆಗಳನ್ನು ಕಂದಾಯ ಮತ್ತು ಅರಣ್ಯ ಇಲಾಖೆ ಜಂಟಿ ಸರ್ವೆ ನಡೆಸಿ ಲೋಪದೋಷ ಕಂಡುಬಂದಲ್ಲಿ ಅವುಗಳನ್ನು ಮುಟ್ಟುಗೋಲು ಹಾಕಲಾಗುವುದೆಂದು ಕೃಷ್ಣಮೂರ್ತಿ ಭರವಸೆ ನೀಡಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವಿನೋದ್, ಪೊಲೀಸ್ ಇನ್ಸ್ಪೆಕ್ಟರ್ ಮುದ್ದು ಮಹದೇವ, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿ ರೋಜಾ, ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಭಿಯಂತರ ಕುಮಾರ್, ಆರ್ಟಿಒ, ಸರ್ವೆ ಇಲಾಖೆ, ಅರಣ್ಯ ಇಲಾಖೆಯ ಅಧಿಕಾರಿಗಳು, ಗ್ರಾಮದ ಪ್ರಮುಖರಾದ ಸಂಪತ್, ಸಚಿನ್, ಅನಿಲ್, ತಿಮ್ಮಯ್ಯ.
ಫಿಫ್ಟಿ ನೈಂಟಿ ಟೂ ಅಲ್ಲಿ ಫಿಫ್ಟಿ ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ ಎರಡು ಮೂರು ವರ್ಷದ್ದು ಅದೇ ಫಾರೆಸ್ಟ್ ಅಂತ ಹೇಳ್ಬಿಟ್ಟು
ಎರಡು ಮೂರು ವರ್ಷದ ಹಿಂದೆ ಫಿಫ್ಟಿ ಸೆವೆನ್ ಬಿಡು, ಅದನ್ನ ಯಾಕೆ ಹೇಳಿಸ್ತೀರಿ? ಶಾರ್ಟಾಗಿ ಬೇಗ ಬೇಗ ಹೇಳಿ.
ಅರಣ್ಯ ರಿಸರ್ವ್ ಫಾರೆಸ್ಟ್ ಅಂತ ಹೇಳಿ ರಿಜೆಕ್ಟ್ ಮಾಡಿದ್ದಾರೆ ಅಂತ.
ಮೂವತ್ತಾರು ಬಾರ್ ಎಂಟು ಫಾರೆಸ್ಟ್ ಜಾಗ ಅಂತ ಹೇಳ್ಬಿಟ್ಟು ಒಂದು ರಿಜೆಕ್ಟ್ ಮಾಡಿ ಎಂಡೋಸ್ಮೆಂಟ್ ಕಾಪಿ ಕೊಟ್ಟವ್ರೆ, ಹಿಂಬರ ಕೊಟ್ಟವ್ರೆ. ಯಾವ ಉದ್ದೇಶ ಏನಂದ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಅರಣ್ಯ ಅಂತ ಕಂಡು ಬಂದಿತ್ತು, ಅವನಿಗೆ ಯಾವುದೇ ರೀತಿ ಗ್ರ್ಯಾಂಟ್ ಕೊಡೋಕ್ಕಾಗೋದಿಲ್ಲ, ಅವನು ರಿಜೆಕ್ಟ್ ಮಾಡ್ತಿದೀವಿ ಅಂತ. ಇವ್ರಿಗೆ ಇಷ್ಟೆಲ್ಲ ಕ್ವಾರೆ ಅಳ್ಕೊಟ್ಟಾಗ ಅರಣ್ಯ ನೋಡಲಿಲ್ಲ, ಕಂದಾಯ ಇಲಾಖೆಯವರು ಅರಣ್ಯನೂ ನೋಡಲಿಲ್ಲ, ಫಾರೆಸ್ಟ್ ಇಲಾಖೆಯವರು ಫಾರೆಸ್ಟು ಬರ್ಲಿಲ್ಲ. ಈ ಮರಗಳೆಲ್ಲ ಸತ್ತು ಬಿದ್ದಾಗ ಆಗ್ಲೂ ಯಾರು ಕೇಳಲಿಲ್ಲ.
ನೀವು ಅಲ್ಲೇ ತಪ್ಕೊಂಡಿರೋದು.
ಹಾ, ಆಯ್ತಾ?
ಕೃಷಿಲಿ ಕೃಷಿಲಿ ಸರ್ಕಾರಕ್ಕೆ ಆಯ್ದ ಆದಾಯ ಬರೋದಿಲ್ಲ, ಗಣಿಗಾರಿಕೆಯಲ್ಲಿ
ಹ್ಮ್
ಆ ಸರ್ಕಾರಕ್ಕೆ
ಆ
ಆದಷ್ಟು ಬರುತ್ತೆ.
ಆದಾಯ ಇಲ್ಲ, ಇವರು
ಸರ್ಕಾರ ಸರ್ಕಾರ ಅಲ್ಲ,
Not what
ಇವ್ರು ಬರೋರ್ಗೆ ಆದಾಯ ಇಲ್ಲ ಅಷ್ಟೇ.
ಈಗ ಇವನಿಗೆ ಆದ್ಮೇಲೆ
ಅದಕ್ಕೆ ಅವ್ರಿಗೆ ಅವ್ರಿಗೆ ಪರ್ಮಿಷನ್.
ಸರ್ಕಾರಕ್ಕೆ
ನಾವು ಕೇಳ್ತಿರೋದಷ್ಟೇ, ಇವ್ರಿಗೆ ಕ್ವಾರೆ ಆದ್ಮೇಲೆ ನಮಗೆ ಅವ್ರಿಗೆ ಗ್ರಾಮಸ್ಥರಿಗೆ ಏನು ಹಕ್ಕುಪತ್ರಕ್ಕೆ ಅಪ್ಲೈ ಮಾಡವ್ರೆ, ಎಷ್ಟೋ ಶತಮಾನದಿಂದ ಅವ್ರ ಅಜ್ಜ ಅಜ್ಜಿ ಕಾಲದಿಂದ ಬದುಕವ್ರೆ. ಈಗ ಹೇಗೆ ತಮ್ಮ ಬಿಡಿಸಿ ಓಡಿಸಿದ್ರೆ ಎಲ್ಲಿಗೆ ಹೋಯ್ತಾರೆ? ಎಲ್ಲಿಗೆ ಹೋಯ್ತಾರೆ ಬೇಕಲ್ಲ. ಈಗ ನಾಳೆ ದಿನ ನಮಗೆ ನೆಲೆ ಬೇಕಲ್ವಾ? ಈಗ ಅಟ್ಲೀಸ್ಟ್ ಆ ದಿಡ್ಡಳ್ಳಿ ಅವರಿಗೆ ಮನೆನಾರು ಕಟ್ಬಿಟ್ಟು ಒಂದು ಸೈಡು ಸೈಟು ಮನೆ ಅಂತನಾರು ಕಟ್ಬಿಟ್ಟು ಕೂರ್ಸವ್ರೆ. ನಾಳೆ ದಿನ ನಮ್ಮ
ಯಾಕೆ ಇಲ್ಲಿರೋ ರೈತರು ಮುನ್ಸಲ್ವಾ ಸರ್?
ಅಲ್ವಾ?
ಸರ್ ನೀವು ಇದ್ದೀರಿ, ಕಂದಾಯ ಇಲಾಖೆ ಇದ್ದೀರಿ, ಅರಣ್ಯ ಇಲಾಖೆ ಇದ್ದೀರಿ ಸರ್, ನೀವು ಆರಕ್ಷಕ ಠಾಣೆ ಇದ್ದೀರಿ. ನಿಮ್ಮಲ್ಲಿ ನಮ್ಮದೊಂದು ರಿಕ್ವೆಸ್ಟ್ ಸರ್, ನಾಳೆನೇ ಕ್ರಷರ್ ಮಾರ್ಜಿನ್ ಬಿಟ್ಟು ಆ ಮೀಟ್ರ್ ಏನಿದೆ ಆ ಮಾರ್ಜಿನ್ ಬಿಟ್ಟು ನಾವು ಊರವರೆಲ್ಲ ಸೇರಿ ಏರಿಗೆ ಪೂರ್ತಿ ನಾವು ಬೇಲಿ ಹೊಡ್ಕೊಳ್ತೀವಿ ಸರ್.
ಇವಾಗ್ಲೂ ಸರ್
ನಮ್ಮಲ್ಲಿ ಯಾರಿಗೆ ಜಮೀನಿಲ್ಲ, ನಮ್ಮಲ್ಲಿ ಯಾರಿಗೆ ಮನೆ ಇಲ್ಲ, ಅವರಿಗೆ ಪಂಚಾಯತಿಗೆ ಬೇಕಾದ್ರೆ ಸರೆಂಡರ್ ಮಾಡೋದಾಗ್ಲಿ, ಅವ್ರು ಇಶ್ಯೂ ಮಾಡೋದಾಗ್ಲಿ, ನಾವು ನಾಳೆ ದಿನ ಬಯಲಿ ಮಾಡ್ತೀವಿ ಸರ್. ಇದಕ್ಕೆ
ಬೇಲಿ ಪಕ್ಕ
ಆಯ್ತು, ಸಿ ಎನ್ ಡಿ ಅರಣ್ಯ ಅಂತಂದ್ರೆ
ಬಿಟ್ಕೊಡ್ತೀವಿ. ಕಾನೂನು ವ್ಯಾಪ್ತಿಯಲ್ಲಿ ಕಾನೂನು ಬಿಡ್ಬೇಕು ಅಂದ್ರೆ ನಾವು ಬಿಡ್ತೀವಿ ನಾಳೆನೆ. ಸಿ ಎನ್ ಡಿ ನೀವು ಬಿಡ್ರಪ್ಪ, ನಿಮ್ಗೆ ಸಂಬಂಧ ಬರಲ್ಲ, ಸರ್ಕಾರದ ಅಧೀನಕ್ಕೆ ತಗೊಳ್ತೀವಿ ಅಂದ್ರೆ ಅದಕ್ಕೂ ಓಕೆ, ನಾವು ಬಿಡ್ತೀವಿ.
ಅದಕ್ಕೆ ಹೆಂಗೆ ಅಂದ್ರೆ ಇವ್ರು ಗಣಿಗಾರಿಕೆ ಮಾಡಿರೋದಕ್ಕೆ ಇನ್ಲೀಗಲ್ ಆಕ್ಟಿವಿಟೀಸ್ ಅಲ್ಲಿ ಫೈನ್ ಆಗಬೇಕು, ಆಯ್ತಾ?
ಕ್ರಮ ಆಗ್ಬೇಕು, ಅವ್ರ ಮೇಲೆ ಶಿಕ್ಷೆ ಆಗ್ಬೇಕು.
ಕ್ರಮ ಆದ್ಮೇಲೆ ಬಿಟ್ಕೊಡ್ತೀವಿ, ಕ್ರಮ ಆಗೋ ಗಂಟೆ ಬಿಟ್ಕೊಡಲ್ಲ. ಇದು ನಮ್ ಡಿಮ್ಯಾಂಡ್ಸ್.
ಈಗ ಇಪ್ಪತ್ತಾರಕ್ಕೆ ಅರಣ್ಯ ಭವನ ಇರಿ, ಆಯ್ತು. ಇನ್ನೊಂದು ಇನ್ನೊಂದು ಎಲ್ಲರಿಗೂ ಗಮನಕ್ಕಿರ್ಲಿ, ಇಪ್ಪತ್ತಾರಕ್ಕೆ ರೈತ ಹೋರಾಟ ಸಮಿತಿಯವರು ಅರಣ್ಯ ಭವನ ಚಲೋ, ಅರಣ್ಯ ಭವನಕ್ಕೆ ಮುತ್ತಿಗೆ ಅಂತ ಹೇಳಿ ಹೋರಾಟ ಕೈ ಕೈಗೆತ್ಕೊಂಡಿದ್ದಾರೆ. ಅವತ್ತು ಅಲ್ಲೂ ಅಷ್ಟೇ ನಮ್ದು ಡಿಮ್ಯಾಂಡ್. ಅಲ್ಲೂ ಈಗ ನಾವು ರೈತ ಹೋರಾಟ ಸಮಿತಿ
ತ್ಯಾಗ ಬೀಟ್ ಇಷ್ಟು ಮರ ಇದೆ ನೀವು.
ಸರ್ ಹೆಡ್ ಆಫೀಸ್ ಇಂದ ಅವಾಗ ಬಂದಾಗ ನೀವು ನೋಡಿ ಸರ್.
ಸರ್ ಇಷ್ಟು ಬೆಲೆ ಬಾಳ ಮರ ಇದೆ, ನಾವು ಇವತ್ತು ಕೇಳಿದ್ರೆ ಇದು ನಾಳೆ ದಿನ
ಅವರು drone D G P S ground control points ಅಂತ ಅಂದ್ಬಿಟ್ಟು ಕೆಲವೊಂದ್ ಕಡೆ ಪಾಯಿಂಟ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಸರ್.
ಸರ್ ಇದು ನಾನು ರಿಯಲ್ ಫ್ಯಾಕ್ಟ್ ಹೇಳ್ತೀನಿ, ಹೊಸದಾಗಿ ಇದ್ದಾರೆ.
ಇವ್ರು ಬಂದಿದ್ದಿಲ್ವಾ? ಇವ್ರು ಬಂದವರಲ್ಲ, ಇವ್ರು ಬಂದ್ರೆ ಯಾರು
ಈ ಸಮಸ್ಯೆ ಹಿಂಗೆ ಇರಲಿ ಸರ್, ನಮಗೆಲ್ಲರೂ ಒಂದ್ ಕಡೆ ಜಾಗ ಕೊಡಿ ಸರ್, ನಾವು ಮನೆ ಕಟ್ಕೊಂಡು.
ಪರ್ಮಿಷನ್ ಆಗಿಲ್ಲ ಅಂದ್ರೆ ಏನು ಹತ್ತೊಂಬತ್ತು ಪಾಯಿಂಟ್ ಸಿಕ್ಸ್ ಅಡಿ ಮೇಲೆ ಡಿ ಜಿ ಎಂ ಇಂದ ಪರ್ಮಿಷನ್ ಆಗಬೇಕು. ಅದು ಯಾವ್ದ್ಯಾವ್ದಾಗಿಲ್ಲ ಅದನ್ನ ಇವತ್ತಿಂದನೇ ಸ್ಟಾಪ್ ಮಾಡಿಸ್ಬೇಕು ಅಂತ ನೀವು ಕೊಡ್ತೀರಿ, ಅನುಮತಿನೇ ಇಲ್ಲ.
ಈಗಲೇ ಇಮಿಡಿಯೇಟ್ಲಿ ಆಗಿ
ಇಲ್ಲ, ಅವ್ರು ಎಲ್ಲರೂ ತಗೊಂಡಿದ್ದಾರೆ, ತಗೊಂಡಿದ್ದಾರೆ ಡಿ ಜಿ ಎಂ ಎಸ್ ಇಂದ. ಬಟ್ ಅದನ್ನ ರಿನ್ಯೂವಲ್ ಮಾಡ್ಕೋಬೇಕಷ್ಟೇ.
ಅದೇ ರಿನ್ಯೂವಲ್ ಆಗದೆ ನಿಲ್ಸಿ.
ಆಗಿಲ್ಲ ಅದನ್ನ
ನಿಲ್ಸಿ, ರಿನ್ಯೂವಲ್ ಆಗದೆ ಓಡಿಸಂಗಿಲ್ವಲ್ಲ, ಹೆಂಗ್ ಹೊಡಿತಾರೆ? ರಿನ್ಯೂವಲ್ ಆಗದೆ ರಿನ್ಯೂವಲ್ ಆಗದೆ ಹೆಂಗ್ ಹೊಡಿತಾರೆ?
ಮಾಡೋಣ. ಇಲ್ಲ ಇವ್ರಿಗೆ ಹಿಂಬರ ಕೊಡೋಣ. ಅವ್ರಿಗೆ ಕೇಳೋದು ತಪ್ಪಿಲ್ಲ, ಒಂದವರು ಜಾಸ್ತಿನೂ ಕೇಳ್ಬಿಡ್ಬೋದು, ಕಮ್ಮಿನೂ ಕೇಳ್ಬಿಡ್ಬೋದು. ಬಟ್ ನಿಯಮಾವಳಿಗಳಲ್ಲಿ ಏನು ಅವಕಾಶ ಇದೆ?
ಸೀಟ್ ಹಾಕ್ಲಿ. ತಂತಿ ಬೆಲೆ ಬೇಡ, ಸೀಟ್ ಹಾಕ್ಲಿ.
ವಿರುದ್ಧ ಮಾತಾಡೋದಿಲ್ಲ, ಅವ್ರು ಇರೋ ವಿಚಾರ ಹೇಳ್ತಾ ಇದ್ದಾರೆ.
ಅಲ್ಲ ಸರ್, ಅದನ್ನೇ ನಾವು ಅದಕ್ಕೆ
ಪ್ರಾವಿಷನ್ ಏನಿದೆ ಮೇಡಮ್ ನಮ್ಗೀಗ ನೋಡಿ ಮೇಡಮ್, ನಾವು ಅಧಿಕಾರಿಗಳು ಪ್ರಾವಿಷನ್ ಏನಿದೆ ಅದನ್ನ ಮಾಡ್ತೀವಿ. ವಿತೌಟ್ ಪ್ರಾವಿಷನ್ ಅವರು
ನಮಗೂ ಪಾಸಿಬಿಲಿಟೀಸ್ ಇರೋದನ್ನ ನಾವೇನ್ ಮಾಡ್ಬೋದು?
ನಮಗೂ ಅಧಿಕಾರ ಇಲ್ಲ. ಈಗ ಅವರು ಫೆನ್ಸಿಂಗ್ ಒಂದು ಹೇಳ್ತಾ ಇದ್ದಾರೆ, ಅವ್ನಿಗೊಂದು ನೋಟಿಸ್ ಇಶ್ಯೂ ಮಾಡಿ ಅವ್ನಿಗೊಂದು ಫೆನ್ಸಿಂಗ್
ಇದು ಪ್ರಾರಂಭಿಕ ಅಂತ ಮೊದಲನೇದು, ಇದು ನಿನ್ನೆ ಮೊನ್ನೆ ಆಗಿರೋದು. ಬೇಕಾದ್ರೆ ಒಂದು ನಾಲ್ಕು ದಿನ ಅವಕಾಶ ಕೊಟ್ಟರು ನಾವು ನಮ್ದು ಅಬ್ಜೆಕ್ಷನ್ ಇಲ್ಲ. ಆದ್ರೆ ಇನ್ನೂ ತೋರಿಸ್ತೀವಿ ಅವುಗಳನ್ನ ನೋಡಿ ಸರ್, ನೀವು ನೋಡಿ ಮತ್ತೆ ಮಾತಾಡಿ.
ನಾವು ಸತ್ರು ಪರವಾಗಿಲ್ಲ, ಬಟ್ಟೆ ಹಾಕೋದು ಮರ್ಕೆ.
ಎಲ್ಲದಕ್ಕೂ ರೆಡಿ ಆಗಿದ್ದೀವಿ. ಯಾವತ್ತೊಬ್ಬ
ನಾವು ಹೋದ್ರು ಹೋಗ್ಲಿ, ಜೀವ ತೊಂದ್ರೆ ಇಲ್ಲ.
ಬೆಲೆ ಬಾಳು
ಒಳ್ಳೆ ವಿಚಾರ, ಜೀವ ಹೋಯ್ತು ಅಂತ
ಬನ್ನಿ.
ಬನ್ನಿ, ಕರ್ಕೊಂಡು.
ಆನೆ ಆನೆ ಅಲ್ಲ ಇಲ್ಲಿ ಸರ್, ಯಾರು ಕಸರಲ್ಲಿ ಬೆಲ್ಟಿ.